ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy channel. Hope you all are fantastic. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಅಪ್ಕಮಿಂಗ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪ್ ಕರೆಂಟ್ ಅಫೇರ್ಸ್ ಪ್ರಚಲಿತ ಘಟನೆಗಳನ್ನು ನೋಡ್ತಾ ಹೋಗೋಣ. ಸೊ ಭಾಳನೇ ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ ನೋಡ್ತಾ ಹೋದರೆ, ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಸ್ನೇಹಿತರೆ, 2026ರ ಜನವರಿಯಲ್ಲಿ ಯಾವ ರಾಜ್ಯವು ಭಾರತದ ಮೊದಲ ರಾಷ್ಟ್ರೀಯ ಕೃತಕ ಬುದ್ಧಿಮತ್ತೆ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸುವುದಾಗಿ ಘೋಷಿಸಿದೆ? Very important. Which state announce the establishment of India's first national AI research institution in the January 2026? Karnataka, Gujarat, Maharashtra ಹಾಗೆ ಕೇರಳ. ವೆರಿ ಇಂಪಾರ್ಟೆಂಟ್. ಈ ಪ್ರಶ್ನೆನ ಕೇಳುವ ಎಲ್ಲ ಸಾಧ್ಯತೆಗಳಿದಾವೆ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಸ್ನೇಹಿತರೆ, ಗುಜರಾತ್ನಲ್ಲಿ AI institution ಅನ್ನು ಸ್ಟಾರ್ಟ್ ಮಾಡಬೇಕಂತ ಅನ್ಕೊಂಡಿದ್ದಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇತ್ತೀಚೆಗೆ 2025 ಪ್ರಮುಖವಾಗಿ ನವೆಂಬರಲ್ಲಿ ಸುದ್ದಿಯಲ್ಲಿದ್ದಿರ್ತಕ್ಕಂಥ ಚಂಡಮಾರುತ ಯಾವುದು? ಮೋಂತಾ, ಸೈಕ್ಲೋನ್ ಮೋಂತಾ ಯಾವ ಪ್ರದೇಶದಲ್ಲಿ ಭೂಸ್ಪರ್ಶವನ್ನು ಮಾಡಿತ್ತು? ಅಂದ್ರೆ ಲ್ಯಾಂಡ್ ಫಾಲ್ ಯಾವ ಪ್ರದೇಶದಲ್ಲಿ ಮಾಡಿತ್ತು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ಸ್ ಬಂದ್ಬಿಟ್ಟು ಅರೇಬಿಯನ್ ಸಿ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಹಾಗೆ ದಕ್ಷಿಣ ಚೀನಾ ಸಮುದ್ರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಂಗಾಳ ಕೊಲ್ಲಿ. ಪ್ರಮುಖವಾಗಿ ಈ ಆಂಧ್ರ ಪ್ರದೇಶದ ಸೈಡಲ್ಲಿ ಲ್ಯಾಂಡ್ಫಾಲ್ ಆಗಿರತಕ್ಕಂಥದ್ದು, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಪತಂಗವಾದ ಅಟ್ಲಾಸ್ ಪತಂಗ ಇತ್ತೀಚೆಗೆ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಪತ್ತೆಯಾಗಿದೆ? ವೆರಿ ಇಂಪಾರ್ಟೆಂಟ್, ಕೇಳಬಹುದು ಈ ಪ್ರಶ್ನೆಯನ್ನ. The world's largest moth, the Atlas moth, okay, was recently spotted in which district of Karnataka? Options ಬಂದ್ಬಿಟ್ಟು ಶಿವಮೊಗ್ಗ, ಕೊಡಗು, ದಾವಣಗೆರೆ ಹಾಗೆ ಉತ್ತರ ಕನ್ನಡ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ದಾವಣಗೆರೆ. ಓಕೆ, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್, ಕೇಳುವ ಸಾಧ್ಯತೆಗಳು ಇದಾವೆ. ಅಟ್ಲಾಸ್ ಮೋತ್ ಎಲ್ಲಿ ಕಂಡು ಬಂತಪ್ಪ ಕರ್ನಾಟಕದಲ್ಲಿ ಅಂತ ಕೇಳಿದ್ರೆ ದಾವಣಗೆರೆ ಅಂತ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್, ಭಾರತೀಯ ವಸ್ತ್ರ ರಫ್ತು ಉತ್ತೇಜನಾ ಮಂಡಳಿಯ ಅಧ್ಯಕ್ಷರಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? Who has been appointed as the chairman of Apparel Export Promotion Council, AEPC? Expansion ಅನ್ನು ಕೂಡ ಕೇಳಬಹುದು, ನೆನಪಿಟ್ಕೊಳ್ಳಿ ನೀವು. ಅಪೇರಲ್ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್, ಸರಿನಾ? ಯಾರಾಗಿದ್ದಾರೆ? Options A Sakthivel, A Somanath, V Narayanan, M Mohan. ಸರಿಯಾದ ಉತ್ತರ option A, A Sakthivel is become the new president for AEPC. Okay, next, December 2025ರವರೆಗೆ ಭಾರತದ ಒಟ್ಟು GST ಸಂಗ್ರಹವು ಎಷ್ಟು ಲಕ್ಷ ಕೋಟಿ ರೂಪಾಯಿಗಳನ್ನು ತಲುಪಲಿದೆ? ಇಂಪಾರ್ಟೆಂಟ್, GSTಗೆ ಸಂಬಂಧಪಟ್ಟಿರೋ ಪ್ರಶ್ನೆಗಳು ಸಾಮಾನ್ಯವಾಗಿ ಬರ್ತಾ ಇರ್ತವೆ. ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದ? ಆಪ್ಷನ್ಸ್ 12.5 ಲಕ್ಷ ಕೋಟಿ, 14.2 ಲಕ್ಷ ಕೋಟಿ, 16.5 ಲಕ್ಷ ಕೋಟಿ ಹಾಗೆ ಕೊನೆಯದಾಗಿ 20.1 ಲಕ್ಷ ಕೋಟಿ. ಸರಿಯಾದ ಉತ್ತರ ಸ್ನೇಹಿತರೆ 16.5 ಲಕ್ಷ ಕೋಟಿ ರೂಪಾಯಿಗಳು, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್, ಇದು ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮರಿಬಾರ್ದು, ಇದನ್ನು ನೆನಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿ.
ಕ್ಯಾಲಮರಿಯಾ ಮಿಜೋರ್ಮೆನ್ಸಿಸ್, ಕ್ಯಾಲಮರಿಯಾ ಮಿಜೋರ್ಮೆನ್ಸಿಸ್ ಎಂಬ ಹೊಸ ಪ್ರಭೇದವು ಯಾವುದಕ್ಕೆ ಸಂಬಂಧಿಸಿದೆ? What is Calamaria mizoremensis which was recently discovered? ಯಾವುದಕ್ಕೆ ಸಂಬಂಧಪಟ್ಟಿದೆ? ಇದು ಹೊಸ ಜಾತಿಯ ಮೀನು, ಹೊಸ ಜಾತಿಯ ಹಾವು, ಇದು ಒಂದು ಸಸ್ಯ ಪ್ರಭೇದ, ಹಾಗೆ ಇದು ಒಂದು ಹಕ್ಕಿ ಅಂತ ಕೊಟ್ಟಿದ್ದಾರೆ ಆಪ್ಷನ್ಸ್ಗಳನ್ನ. ಸರಿಯಾದ ಉತ್ತರ ಸ್ನೇಹಿತರೆ, ಇದು ಬಂದ್ಬಿಟ್ಟು ಪ್ರಮುಖವಾಗಿ new species snake. Okay, option B is the right answer. ಇದು ಒಂದು ಹೊಸ ಜಾತಿಯ ಸ್ನೇಕ್, ಹಾವಾಗಿದೆ ಸ್ನೇಹಿತರೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕರೆಂಟ್ ಅಫೇರ್ ಅಲ್ಲಿ ಬರ್ತಿರೋ ಪಾಯಿಂಟ್ ಇದು. ನೆಕ್ಸ್ಟ್, ಇತ್ತೀಚೆಗೆ ಯಾವ ದೇಶವು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಬರುವುದಾಗಿ ಘೋಷಣೆಯನ್ನ ಮಾಡಿದೆ? Very very important. Okay, WHO related ಯಾವುದೇ ಪಾಯಿಂಟ್ಸ್ ಇದ್ರೂ ನಾವು ಅದನ್ನ ಮರಿಬಾರ್ದು. ಯಾವ ಒಂದು ರಾಷ್ಟ್ರ ಹೇಳಿದಪ್ಪ ಇದನ್ನ? China, Russia, America and Brazil. ಸರಿಯಾದ ಉತ್ತರ ಸ್ನೇಹಿತರೆ ಎಸ್, ಆಪ್ಷನ್ ಸಿ. ಓಕೆ, ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಏನ್ ಕೊಟ್ಟಿರೋದು ಅವರು ಈ ರೀಸನ್ ಅಂತ ನೋಡ್ತಾ ಹೋದ್ರೆ, ಕೋವಿಡ್-19 ಸಮಯದಲ್ಲಾಗಿರ್ಬೋದು ಅಥವಾ ಆ ಮೆಂಬರ್ಸ್ ಏನಿದಾರಲ್ಲ WHOದಲ್ಲಿ ಅವರು ಪಾರ್ಶಿಯಾಲಿಟಿಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಅದರಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ. ಓಕೆ, WHOದಿಂದ ಹೊರಗೆ ಬಂದಿರತಕ್ಕಂಥ ದೇಶ yes, it is USA, United States of America. Next, 2025ರ ಜುಲೈನಲ್ಲಿ ಕರ್ನಾಟಕದ ಯಾವ ಸ್ಥಳದಲ್ಲಿ ಭೂಕುಸಿತ ಸಂಭವಿಸಿದ್ದು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು? ವೆರಿ ಇಂಪಾರ್ಟೆಂಟ್. ಈ ತರದ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಯಾಕಂದ್ರೆ ನೀವು ನೋಡಿದ್ರ ನ್ಯೂಸಲ್ಲೆಲ್ಲ ಒಂದು ಕಂಪ್ಲೀಟ್ ಒನ್ ವೀಕ್ ಎಲ್ಲ ಅದೇ ಬರ್ತಾ ಇತ್ತು. ಓಕೆ, ಈ ಲ್ಯಾಂಡ್ ಸ್ಲೈಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಪ್ರಮುಖವಾಗಿ ಎಲ್ಲ ಅಂತ ಕೇಳ್ತಾ ಇದ್ದಾರೆ. ನ್ಯೂಸಲ್ಲಿ ಬಂದಿರೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆಪ್ಷನ್ಸ್ ಏನೇನು ಕೊಟ್ಟಿದ್ದಾರೆ ಇಲ್ಲಿ? ಶಿರೂರ್, ಚಾರ್ಮುಡಿ ಘಾಟ್, ಆಗುಂಬೆ, ಹಾಗೆ ಮಡಿಕೇರಿ. ಓಕೆ, ಸೊ ಏನಪ್ಪಾ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ? ಆಪ್ಷನ್ ಎ, ಶಿರೂರ್ ಅಂಕೋಲಾ ಸೈಡಲ್ಲಿ ಆಗಿರ್ತಕ್ಕಂಥ ಲ್ಯಾಂಡ್ ಸ್ಲೈಡ್ ಅದು. ಸರಿನಾ? ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೋಬೇಕು. ನೆಕ್ಸ್ಟ್, ಸೂರತ್ ನಗರವು ಭಾರತದ ಮೊದಲ ಯಾವ ರೀತಿಯ ನಗರವಾಗಲಿದೆ? ಅಂದ್ರೆ ಕೆಳಗಡೆ ನಾಲ್ಕು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸೂರತ್ಗೆ ಸೂಟೇಬಲ್ ಆಗಿರ್ತಕ್ಕಂಥದ್ದು ಯಾವುದು? ಭಾರತದ ಮೊಟ್ಟ ಮೊದಲ ನಗರ ಈ ರೀತಿ ಅನಿಸ್ಕೊಳ್ತಕ್ಕಂಥದ್ದು: ಕಸಮುಕ್ತ ನಗರ, ಸ್ಲಮ್ ಮುಕ್ತ ನಗರ, ಡಿಜಿಟಲ್ ನಗರ, ಹಾಗೆ ಸೌರ ನಗರ. Very important. Option B is the right answer. Slum ಮುಕ್ತ ನಗರ ಸೂರತ್ ಅಂತ ಕರಿತಾ ಇದೀವಿ ನಾವು, ಸ್ಲಮ್ ಮುಕ್ತ ನಗರ. Okay, next, Australian Open 2025 ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸ್ನೇಹಿತರೆ, ಈ ಪ್ರತಿಯೊಂದು ಪ್ರಶಸ್ತಿಗಳು ಆಸ್ಟ್ರೇಲಿಯಾ ಆಗಿರ್ಬೋದು, US ಆಗಿರ್ಬೋದು, ಕಂಪ್ಲೀಟ್ ಆಗಿ ಏನ್ ನಾಲ್ಕು ನಡೀತಾ ಅದಲ್ಲ ಅವೆಲ್ಲದರ ಬಗ್ಗೆ ನಿಮಗೆ ಡೀಟೇಲ್ ಮಾಹಿತಿ ಇರಬೇಕು. ಸಿಂಗಲ್ಸ್ದಾಗಿರ್ಲಿ ಅಥವಾ ಡಬಲ್ಸ್ದಾಗಿರ್ಲಿ, ಅಂದ್ರೆ ಅದ್ರ ಜೊತೆಗೆ ಅದು ಯಾವ ಕೋರ್ಟಲ್ಲಿ ನಡೀತಾ ಇರ್ತದೆ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನೆನ್ಪಿಟ್ಟೋಗ್ಬೇಕು. ಇದ್ರ ಜೊತೆಗೆ ಇವಾಗ ಇವಾಗ ಅವರು ಯಾವ ರಾಷ್ಟ್ರದವರು ಅಂತ ಕೂಡ ಪ್ರಶ್ನೆಗಳು ಆಗ್ತಾ ಇದ್ದಾವೆ, ಅದನ್ನು ಕೂಡ ನೀವು ನೆನ್ಪಿಟ್ಟೋಗ್ಬೇಕು. ಅದನ್ನ ಹೈಲೈಟ್ ಮಾಡೋ ಸಲುವಾಗಿ ಈ ಒಂದು ಪ್ರಶ್ನೆಯನ್ನು ಹಾಕಿದ್ದೀನಿ. ಸದ್ಯಕ್ಕೆ 2025ರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಅನ್ನು ಗೆದ್ದಿರ್ತಕ್ಕಂಥವ್ರು ಯಾರು? ಆಪ್ಷನ್ಸ್ ಜಾನಿಕ್ ಸಿನ್ನರ್, ಜೆನಿಕ್ ಸಿನ್ನರ್ ಅಥವಾ Carlos Alcaraz, Novak Djokovic and Alexander Zverev. Okay, so ಸರಿಯಾದ ಉತ್ತರ ಸ್ನೇಹಿತರೆ ಈ ಪ್ರಶ್ನೆಗೆ yes, option A is the right answer. Jannik Sinner ಅವರು ಓಪನ್ ಟೆನ್ನಿಸ್ ಅನ್ನು ಗೆದ್ದಿದ್ದಾರೆ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ 2025ರ ವಿನ್ನರ್ ಆಗಿರ್ತಕ್ಕಂಥದ್ದು. ಸೊ ನೆನ್ಪಿಟ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಪಾಯಿಂಟ್ಸ್ ಅನ್ನು ಕೂಡ ಹೇಳಿದ್ನಲ್ಲ, ಅದನ್ನು ಕೂಡ ನೀವು ನೋಡ್ಕೊಂಡು ಹೋಗಿ ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ. ನೆಕ್ಸ್ಟ್, ಭಾರತ ಸರ್ಕಾರವು 2025ರಲ್ಲಿ ಎಷ್ಟು ಜನರಿಗೆ ಪದ್ಮ ಪ್ರಶಸ್ತಿಗಳನ್ನು ಘೋಷಿಸಿದೆ? ವೆರಿ ಇಂಪಾರ್ಟೆಂಟ್. ಪದ್ಮ ಅವಾರ್ಡ್ಸ್ ಬಗ್ಗೆ ಕೇಳ್ತಾ ಇರ್ತಾರೆ. ಅದರಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪರ್ಸನಾಲಿಟೀಸ್ಗಳಿದಾವ, ಅವುಗಳ ಬಗ್ಗೆ ಕೂಡ ನೀವು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ನೋಡ್ಕೊಂಡು ಹೋಗಬೇಕು. ಬಟ್ ನಾನು ಇಲ್ಲಿ ಕೇಳ್ತಾ ಇದ್ದೀನಿ, ಟೋಟಲ್ ಕೌಂಟ್ ಎಷ್ಟು ಜನರಿಗೆ ನೀಡಿತ್ತಪ್ಪ ಈ ಪದ್ಮ ಅವಾರ್ಡ್ಸ್ ಅನ್ನ? Options 121, 132, 139 and 141. ಸರಿಯಾದ ಉತ್ತರ ಸ್ನೇಹಿತರೆ ಈ ಪ್ರಶ್ನೆಗೆ 139. ಓಕೆ, 139 ಜನರಿಗೆ ಪದ್ಮ ಪ್ರಶಸ್ತಿಗಳನ್ನ ಘೋಷಿಸಿದೆ. ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. 139 ಎಲ್ಲಾ ಜನರನ್ನು ನೆನಪಿಟ್ಟುಕೊಳ್ಳೋಕೆ ಯಾರಿಗೂ ಸಾಧ್ಯ ಇಲ್ಲ. ಬಟ್ ಅದರಲ್ಲಿ ಇಂಪಾರ್ಟೆಂಟ್ ಅಥವಾ ಇಂಟ್ರೆಸ್ಟಿಂಗ್ ಪರ್ಸನಾಲಿಟೀಸ್ ಇರ್ತಾವಲ್ಲ, ಅವುಗಳ ಬಗ್ಗೆ ಸ್ವಲ್ಪ ನಾವು ನೋಡ್ಕೋಬೇಕಾಗ್ತದೆ. ಯಾಕಂದ್ರೆ ಎಕ್ಸಾಮ್ಗೆ ಬರುವ ಸಾಧ್ಯತೆಗಳಿದಾವ. ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿರೋ ಸಲುವಾಗಿ ಅವರಿಗೆ ಕೊಟ್ಟಿದ್ದಾರ. ಓಕೆ, ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ್ದಕ್ಕೆ ಕೊಟ್ಟಿದ್ದಾರೆ ಕೇಳ್ತಾರ. ಸೊ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಬೇಕು ನೀವು ಅದನ್ನ, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, Which Indian bank become the first to implement Clarify NCRP integration? ಇತ್ತೀಚೆಗೆ ಯಾವ ಭಾರತೀಯ ಬ್ಯಾಂಕ್ ಕ್ಲಾರಿಫೈನ NCRP ಸಂಯೋಜನೆಯನ್ನು ಜಾರಿಗೆ ತಂದ ಮೊದಲ ಬ್ಯಾಂಕ್ ಆಗಿದೆ? ವೆರಿ ಇಂಪಾರ್ಟೆಂಟ್, ಎಕನಾಮಿಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Options SBI, PNB, Canara Bank and BOB. Yes, ಇದನ್ನು ಜಾರಿಗೆ ತಂದಿರತಕ್ಕಂಥ ಮೊದಲ ಬ್ಯಾಂಕ್ ಯಾವ್ದಪ್ಪ ಅಂದ್ರೆ PNB. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ನೇಹಿತರೆ ಇದಕ್ಕೆ, ಸರಿನಾ? ನೆಕ್ಸ್ಟ್, ಇದು ಇಂಪಾರ್ಟೆಂಟ್, ಅಲ್ಲಿ ಪುಟ್ ಸ್ಟಾರ್ ಮಾರ್ಕ್. ಓಕೆ, ಈ ಡ್ಯಾಮ್ಸ್ ಬಗ್ಗೆ ಅಥವಾ ಯೋಜನೆಗಳ ಬಗ್ಗೆ ಏನಾದರೂ ಬಂದ್ರೆ ನೆನ್ಪಿಟ್ಟೋಗ್ಬೇಕು ನೀವು. ಸುದ್ದಿಯಲ್ಲಿ ಯಾವ್ಯಾವೆಲ್ಲ ಇದಾವಲ್ಲ ಅವುಗಳನ್ನ ಮರಿಬಾರ್ದು. ಇಲ್ಲಿ ಕೊಡ್ತಾ ಇದ್ದಾರೆ ಪುನ್ಸಾಂಗು, ಅದು ಅನ್ನಕ್ಕೆ ಕಷ್ಟ ಆಗ್ತಾ ಇದೆ ನೋಡಿ. ಈ ಜಲ ವಿದ್ಯುತ್ ಯೋಜನೆಯು ಯಾವ ದೇಶದಲ್ಲಿದೆ? ನ್ಯೂಸ್ ಅಲ್ಲಿ ಇರೋಕ್ಕೋಸ್ಕರ ಕೊಡ್ತಾ ಇದ್ದೀನಿ, ವೆರಿ ಇಂಪಾರ್ಟೆಂಟ್. ಓಕೆ, ಪುನ್ಸಾಂಗು ಜಲ ವಿದ್ಯುತ್ ಯೋಜನೆಯು ಯಾವ ದೇಶದಲ್ಲಿದೆ? Hydro electric project located in Nepal, Bhutan, Bangladesh and Sri Lanka. Very important, it is present in Bhutan. Okay, ಭೂತಾನಲ್ಲಿ ಕಂಡುಬರ್ತಕ್ಕಂಥ ಸ್ನೇಹಿತರೆ, ಸ್ಟಾರ್ ಮಾರ್ಕ್. ಸೊ ಮರಿಬಾರ್ದು ಇದನ್ನು ನೀವು ನೆನಪಿಟ್ಕೊಳ್ಳಿ, ಸ್ವಲ್ಪ ಕಷ್ಟನೇ ಆಗ್ತಾ ಇದೆ ಅದು. ಓಕೆನಾ? ನೆಕ್ಸ್ಟ್, ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವ ಪ್ರಶ್ನೆ, ಕರ್ನಾಟಕದ ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಇತ್ತೀಚೆಗೆ ಅಪರೂಪದ ಪಟ್ಟೆ ಹೈನಾ, ಸ್ಟ್ರಿಪ್ಡ್ ಹೈನಾ ಕಂಡು ಬಂದಿದೆ? ವೆರಿ ಇಂಪಾರ್ಟೆಂಟ್, ಸ್ಟ್ರಿಪ್ಡ್ ಹೈನಾ ಎಲ್ಲಿ ಕಂಡು ಬಂದದ ಅಂತ ಕೇಳ್ತಾ ಇದ್ದಾರೆ ಪ್ರಶ್ನೆ. ಆಪ್ಷನ್ ಬಂದ್ಬಿಟ್ಟು ನಮ್ಮ ಬಂಡೀಪುರದಲ್ಲನ, ಅಥವಾ ನಾಗರಹೊಳೆಯಲ್ಲ, ಅಥವಾ ಕಾಳಿ ಟೈಗರ್ ರಿಸರ್ವ್ನಲ್ಲ, ಅಥವಾ ಭದ್ರಾದಲ್ಲ. ಎಸ್, ಈ ಪಟ್ಟೆ ಹೈನಾ, ಸ್ಟ್ರಿಪ್ಡ್ ಹೈನಾ ಕಂಡು ಬಂದಿರತಕ್ಕಂಥದ್ದು ಆಪ್ಷನ್ ಸಿ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ. ಓಕೆನಾ? ವೆರಿ ಇಂಪಾರ್ಟೆಂಟ್, ಇದು ಮರಿಬಾರ್ದು, ಕಾಳಿ ಟೈಗರ್ ರಿಸರ್ವ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 2025ರ ಸೆಪ್ಟೆಂಬರ್ನಲ್ಲಿ ಭಾರತದ ಗಣಿ ಕಾರ್ಯದರ್ಶಿಯಾಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡರು? Who took charge as the mines secretary of India in September 2025? Options ಬಂದ್ಬಿಟ್ಟು Piyush Goyal, V Somanna, Srinivasan Injeti and Bhupender Gupta.
ಸರಿಯಾದ ಉತ್ತರ ಸ್ನೇಹಿತರೆ ಈ ಪ್ರಶ್ನೆಗೆ ಎಸ್ ಆಪ್ಷನ್ ಎ, ಪಿಯೂಷ್ ಗೋಯಲ್ ಅವರಿಗೆ ತಗೊಂಡಿರ್ತಕ್ಕಂಥದ್ದು as a mines secretary of India charge ಅನ್ನ. ಸರಿನಾ? ನೆಕ್ಸ್ಟ್, ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿ 2025ರಲ್ಲಿ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಯಾವುದಕ್ಕೆ ದೊರೆತಿದೆ? Which film won the best film award at Dada Saheb Phalke International Film Festival 2025? ಜವಾನ, ಅನಿಮಲ್ಲ, ಸ್ತ್ರೀ ಟೂನ ಅಥವಾ ಶ್ಯಾಮ್ ಬಹದ್ದೂರ್ನ? ಸರಿಯಾದ ಉತ್ತರ ಆಪ್ಷನ್ ಸಿ, ಸ್ತ್ರೀ ಟೂಗೆ ದಾದಾ ಸಾಹೇಬ್ ಫಾಲ್ಕೆದ ಅತ್ಯುತ್ತಮ ಅವಾರ್ಡ್ ಸಿಕ್ಕಿರ್ತಕ್ಕಂಥದ್ದು, ಅತ್ಯುತ್ತಮ ಚಿತ್ರ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್, ವೆರಿ ಇಂಪಾರ್ಟೆಂಟ್, ಡಿಸೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Again it is related to our science. Okay, so ಏನಿದೆ ಪ್ರಶ್ನೆ? ಲಂಪಿ ಸ್ಕಿನ್ ಡಿಸೀಸ್, ಸುದ್ದಿ ಇರ್ತಕ್ಕಂಥ ಲಂಪಿ ಸ್ಕಿನ್ ಡಿಸೀಸ್ ಯಾವ ಪ್ರಾಣಿಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ? Lumpy skin disease. Okay, so ಮುಂಚೆನೂ ಕೂಡ ಇದ್ರ ಮೇಲೆ ಪ್ರಶ್ನೆ ಆಗಿದೆ, ಹಾಗಾಗಿ ನೆನಪಿಡಬೇಕು. ಆಪ್ಷನ್ಸ್ ಏನದ? ಬರ್ಡ್ಸ್ ಹಕ್ಕಿಗಳು, ಕ್ಯಾಟಲ್ ಜಾನುವಾರುಗಳು, ಶೀಪ್ ಕುರಿಗಳು, ಹಾಗೆ ಡಾಗ್ಸ್ ನಾಯಿಗಳು. ಲಂಪಿ ಸ್ಕಿನ್ ಡಿಸೀಸ್ ಕಂಡು ಬರೋದು ಪ್ರಮುಖವಾಗಿ ಸ್ನೇಹಿತರಿಗೆ ಗೊತ್ತಿರಲಿ, ಕ್ಯಾಟಲ್, ಈ ಜಾನುವಾರುಗಳು ಅಥವಾ ನಾವು ದನಕರುಗಳು ಅಂತ ಏನ್ ಹೇಳ್ತೀವಲ್ಲ, ಅದರಲ್ಲಿ ಪ್ರಮುಖವಾಗಿ ಕಂಡುಬರ್ತಕ್ಕಂಥದ್ದು ಲಂಪಿ ಸ್ಕಿನ್ ಡಿಸೀಸ್. ಓಕೆನಾ? ಸೊ ಇದಾಗಿತ್ತು ಸ್ನೇಹಿತರೆ ಪ್ರಮುಖ 20 ಪ್ರಶ್ನೆಗಳು ನಮ್ಮ ಅಪ್ಕಮಿಂಗ್ ಎಕ್ಸಾಮ್ಗೋಸ್ಕರ. ಟೈಮ್ ತುಂಬಾ ಕಡಿಮೆ ಇರೋಕ್ಕೋಸ್ಕರ ನಾನು ಶಾರ್ಟ್ ಆಗಿ ವಿಡಿಯೋಗಳನ್ನ ಮಾಡಿಕೊಡ್ತಾ ಇದ್ದೀನಿ. ಎಕ್ಸ್ಪ್ಲನೇಷನ್ ಅನ್ನ ಮಾಡೋಕ್ಕಾಗಲ್ಲ, because even you guys don't have the much of the time to read. Okay, so next ವಿಡಿಯೋದಲ್ಲಿ ಮತ್ತೊಂದು ಸೆಟ್ ಒಂದಿಗೆ, ಮತ್ತೊಂದು ಇಂಪಾರ್ಟೆಂಟ್ 20 ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನಮ್ಮ ಚಾನಲ್ ಅನ್ನು ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching till the end and bye for now.